ಪ್ರೀತಿಯ ವೀಕ್ಷಕರೇ, ಅನುಪಮ ನಿರಂಜನ ಅವರ ಎಳೆ ಕಾದಂಬರಿ ತುಂಬಾ ಸುದೀರ್ಘವಾದಂತ ಕಾದಂಬರಿ. ಈ ಕಾದಂಬರಿಯನ್ನ ನಾನು ಒಂದು 5 ಅಧ್ಯಾಯಗಳಾಗಿ ವಿಭಾಗಿಸಿ, ಅಂದ್ರೆ 5 ಭಾಗಗಳಾಗಿ ವಿಭಾಗಿಸಿ, ಅದನ್ನ ಎಷ್ಟು ಅಚ್ಚುಕಟ್ಟಾಗಿ ನಿಮ್ಗೆ ಅರ್ಥ ಮಾಡಿಸ್ಬೇಕೋ ಹಾಗೆ ಮಾಡಿಸ್ತಾ ಕಥೆಯಲ್ಲಿ ಯಾವುದೇ ಎಳೆಗಳು ಸ್ಕಿಪ್ ಆಗದೆ ಇದಾಗೆ ನೋಡ್ಕೊಂಡಿದ್ದೀನಿ. ಅಲ್ಲಲ್ಲಿ ಎಲ್ಲೋ ಸಣ್ಣ ಪುಟ್ಟ ಸೆಂಟೆನ್ಸ್ಗಳು ಮಿಸ್ ಆಗಿದೆ ಹೊರತು ಹೆಚ್ಚು ಸ್ಕಿಪ್ಪು ಏನೂ ಆಗಿಲ್ಲ. ನೀವು ಈ 5 ಭಾಗಗಳನ್ನೇನಾದ್ರೂ ಕೇಳಿಸ್ಕೊಂಡ್ರೆ ಅನುಪಮ ನಿರಂಜನ ಅವರ ಎಳೆ ಕಾದಂಬರಿಯನ್ನು ಸಂಪೂರ್ಣವಾಗಿ ಓದಿದಾಗ ಆಗತ್ತೆ. ನಾನು ನಿಮಗೆ ಆಡಿಯೋ ಮತ್ತೆ ವಿಡಿಯೋ ಎರಡೂ ಕೂಡ ಇರುವಂತೆ ನೋಡ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳಿಗೆ ಹೇಳೋದಾದ್ರೆ ಈ ಒಂದು ಸ್ಟೋರಿಯನ್ನ ವಿದ್ಯಾರ್ಥಿಗಳು ಯಾವ ಪ್ರಶ್ನೆಗಳು ಬಂದ್ರೂ ಕೂಡ ಬರೀಬೋದು ಹಾಗೆ ಮಾಡಿದ್ದೇನೆ. ಎಲ್ಲೂ ಕೂಡ ಅವರಿಗೆ ಹೆಚ್ಚು ಸ್ಕಿಪ್ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ದೇನೆ. ಯಾವುದೇ ಮೂಲೆಯಲ್ಲಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಉತ್ತರಗಳನ್ನ ವಿಡಿಯೋ ನೋಡೇ ಬರೀಬೋದು, ಆ ರೀತಿನಲ್ಲಿ ಮಾಡ್ಕೊಟ್ಟಿದ್ದೇನೆ. ನೀವೇನಾದ್ರೂ 5 ಭಾಗಗಳನ್ನ ಕಾನ್ಸಂಟ್ರೇಷನ್ ಇಟ್ಟು ಕೇಳದೆ ಆದ್ರೆ ಖಂಡಿತ ನೀವು ಪ್ರತಿಯೊಂದು ಅಂಶಗಳನ್ನು ಕೂಡ ಗ್ರಹಿಸ್ತೀರಿ, ಪ್ರತಿಯೊಂದು ವಿಚಾರವನ್ನು ಕೂಡ ಅರ್ಥ ಮಾಡ್ಕೊಳ್ತೀರಿ. ಪರೀಕ್ಷೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಅಟೆಂಡ್ ಮಾಡಕ್ ಸಾಧ್ಯ ಆಗ್ತದೆ. ಆ ರೀತಿನಲ್ಲಿ ನಾನು ಈ ವಿಡಿಯೋಗಳನ್ನ ಮಾಡಿ ನಿಮ್ಗೆ ಕೊಟ್ಟಿದ್ದೀನಿ. ಪ್ರತಿ ದೃಶ್ಯಗಳ ಸಾರವನ್ನ ಒಂದೆರಡು ವಾಕ್ಯಗಳಲ್ಲಿ ಪರಿಚಯ ಮಾಡಿಕೊಡೋದಾದ್ರೆ, ಮೊದಲನೇ ದೃಶ್ಯ ಶಿವಪುರದ ಮುನೇಶ್ವರನ ಗುಡಿಯ ಬಳಿಯಲ್ಲಿ ಗಿರಿಜೆ ಮತ್ತು ರಂಗದಾಸನ ಪರಿಚಯ. ಎರಡನೇ ದೃಶ್ಯ ಉಗ್ರಪ್ಪ ತನ್ನ ಕಾರ್ಮಿಕರನ್ನ ಶೋಷಣೆ ಮಾಡುವ ಬಗೆ. ಮೂರನೇ ದೃಶ್ಯದಲ್ಲಿ ರಂಗದಾಸನ ಮನೆಯ ಪರಿಚಯ, ಮುದ್ದುಸ್ವಾಮಿಯ ಪರಿಚಯ, ಗಿರಿಜೆಗೆ ರಂಗದಾಸನ ಮೇಲೆ ಪ್ರೀತಿ ಹೆಚ್ಚಾಗುವ ರೀತಿ. ನಾಲ್ಕನೇ ದೃಶ್ಯ ಉಗ್ರಪ್ಪನಿಗೆ ಮುದ್ದುಸ್ವಾಮಿಯ ಮನೆಯಂತೆಯೇ ನನ್ನ ಮನೆಯು ಇರಬೇಕೆಂಬ ಆಸೆ, ಮುದ್ದುಸ್ವಾಮಿ ಮತ್ತು ಗಿರಿಜೆ ಮದುವೆಯ ಪ್ರಸ್ತಾಪ. ಐದನೇ ದೃಶ್ಯ ಗಿರಿಜೆ ಮತ್ತು ಮುದ್ದುಸ್ವಾಮಿಯ ಮದುವೆ, ನೇಕಾರರ ಪಂಗಡಗಳ ಪರಿಚಯ ಮತ್ತು ಅವರ ಸಂಸ್ಕೃತಿ, ಗಿರಿಜೆಗೆ ಮುದ್ದುಸ್ವಾಮಿ ಸ್ವಭಾವದ ಪರಿಚಯ. ಆರನೆಯ ದೃಶ್ಯ ಶಿವನಕೆರೆಯಲ್ಲಿ ಗಂಗಮ್ಮ ದೇವಿಯ ತೆಪ್ಪೋತ್ಸವ, ಅರಸಪ್ಪನ ಕೈ ಮಗ್ಗಕ್ಕೆ ಸಿಕ್ಕಿ ಕಟ್ಟಾಗುವುದು. ಏಳನೆಯ ದೃಶ್ಯ ಉಗ್ರಪ್ಪನ ವಿರುದ್ಧ ಕಾರ್ಮಿಕರು ಸಿಡಿದೇಳುವುದು, ಅವನಿಂದ 5,000 ರೂಗಳ ಕಾಂಪನ್ಸೇಷನ್ ಅನ್ನು ಅರಸಪ್ಪನಿಗೆ ಕೊಡಿಸುವುದು, ಉಗ್ರಪ್ಪನ ಪರಸ್ತ್ರೀಯ ಸಹವಾಸ. ಎಂಟನೇ ದೃಶ್ಯ ಗಿರಿಜೆ ಮತ್ತು ಮುದ್ದುಸ್ವಾಮಿಯ ನಡುವೆ ಸಾಂಸಾರಿಕ ಬಿರುಕು, ಮುದ್ದುಸ್ವಾಮಿಯ ಕ್ರೂರ ಸ್ವಭಾವದ ಸಂಪೂರ್ಣ ಅನಾವರಣ, ನಾಗಲಕ್ಷ್ಮಿಗೆ ರಂಗದಾಸನ ಮೇಲೆ ಮೋಹ, ಆಕೆಗೆ ದೆವ್ವ ಬಿಡಿಸುವ ಪ್ರಸಂಗ. ಒಂಬತ್ತನೇ ದೃಶ್ಯದಲ್ಲಿ ರಂಗದಾಸನ ಮನೆ ಪಾಠದ ಪರಿಚಯ, ಅಸಿಸ್ಟೆಂಟ್ ಪ್ರೊಫೆಸರ್ ಸಾಂಬಶಿವನವರ ಪರಿಚಯ, ಅಧ್ಯಾಪಕನೋರ್ವನ ಪ್ರಭಾವದ ಪರಿಚಯ, ನೇಕಾರರ ಪಂಗಡಗಳ ಮೂಲದ ಚರ್ಚೆ. 10ನೇ ದೃಶ್ಯದಲ್ಲಿ ನಾಗಲಕ್ಷ್ಮಿಯ ಮಾನಸಿಕ ಕಾಯಿಲೆ, ಅದಕ್ಕಾಗಿ ಮಾನಸಿಕ ತಜ್ಞರಿಂದ ಔಷಧೋಪಚಾರ, ಮುದ್ದುಸ್ವಾಮಿ MLA ಆಗಿ ಮಾಡುವ ಕೆಲಸ ಕಾರ್ಯಗಳು ಮತ್ತು ಅವನ ಆರೋಗ್ಯ ಹದಗೆಡುವುದು, ಭಾಗವತರು ಕಾಲಕ್ಷೇಪವನ್ನ ನಡೆಸುವುದು, ಅವರ ಒಳ ಹೊರ ಗುಣಗಳ ಪರಿಚಯ. 11ನೇ ದೃಶ್ಯದಲ್ಲಿ ರಂಗದಾಸನ ಅಕ್ಕನ ಪರಿಚಯ, ಅರಸಪ್ಪನ ಅಂಗಡಿ, ಕಾರ್ಮಿಕ ಸಂಘದ ಸ್ಥಾಪನೆ. 12ನೇ ದೃಶ್ಯದಲ್ಲಿ ಮುದ್ದುಸ್ವಾಮಿಯ ಹಾರ್ಟ್ ಅಟ್ಯಾಕ್ ನಿಂದ ಸಾವು ಮತ್ತು ಅವನ ದಫನ್ ಕಾರ್ಯಗಳು, ಗಿರಿಜೆಯನ್ನು ವಿಧವೆಯಾಗಿಸುವ ಸಂಪ್ರದಾಯ, ಮೂಡಲಯ್ಯನ ವ್ಯಕ್ತಿತ್ವದ ಪರಿಚಯ, ಗಿರಿಜೆ ತಾಯಿಯ ಮನೆಗೆ ಬಂದು ಹೋಗುವುದು. 13ನೇ ದೃಶ್ಯದಲ್ಲಿ ಹಾಸ್ಟೆಲ್ನ ಪರಿಚಯ, ಗಂಗಾಧರ ಮತ್ತು ರಂಗದಾಸನ ಮನೋಲಕ್ಷಣಗಳ ಪರಿಚಯ, ಶಾಂಬಶಿವನ್ ಮತ್ತು ರಂಗದಾಸನ ನಡುವೆ ನೇಕಾರರ ಸಂಸ್ಕೃತಿಗಳ ಬಗ್ಗೆ ಇನ್ನೊಂದಷ್ಟು ಚರ್ಚೆ. 14ನೇ ದೃಶ್ಯದಲ್ಲಿ ಗಿರಿಜೆಗೆ ಹೆಣ್ಣು ಮಗುವಾಗುವುದು, ಗಿರಿಜೆಯ ಮೇಲೆ ಸಂಕಮ್ಮ ಆಪಾದನೆ ಮಾಡುವುದು, ಗಿರಿಜೆಯು ತಾಯಿಯ ಮನೆಯಲ್ಲೇ ಉಳಿಯುವುದು, ಗಂಗಾಧರ ತನ್ನ ಪ್ರೀತಿಯ ವಿಚಾರವನ್ನ ಗಿರಿಜೆಯ ಜೊತೆ ಹಂಚಿಕೊಳ್ಳುವುದು, ಮತ್ತೊಮ್ಮೆ ಗಿರಿಜೆಯನ್ನ ರಂಗದಾಸ ಉಗ್ರಪ್ಪನ ಮನೆಯಲ್ಲೇ ಭೇಟಿಯಾಗುವುದು, ರಂಗದಾಸ ಮಗ್ಗದಲ್ಲಿ ಬರುವ ಎಳೆಗಳ ಬಗೆಗೆ ಮತ್ತು ಮನುಷ್ಯನಿಗೆ ಬೇಕಾಗುವ ಎಳೆಗಳ ಬಗೆಗೆ ತನ್ನ ಅಂತರಂಗದಲ್ಲೇ ಚರ್ಚಿಸುವುದು. 15ನೇ ದೃಶ್ಯದಲ್ಲಿ ಗಿರಿಜೆ ಹಣೆಗೆ ಕುಂಕುಮವನ್ನು ಹಚ್ಚುವುದು ಮತ್ತು ಕೆಲಸಕ್ಕೆ ಸೇರಿಕೊಳ್ಳುವುದು, ನಂಜುಂಡನ ಮದುವೆ. 16ನೇ ದೃಶ್ಯದಲ್ಲಿ ಗಂಗಾಧರ ಮತ್ತು ರಂಗದಾಸನ ನಡುವೆ ಚರ್ಚೆಗಳು, ಗಂಗಾಧರ ತಾನು ಪ್ರೀತಿಸಿದ ಹುಡುಗಿ ಸರೋಜಳ ಪ್ರಸ್ತಾಪವನ್ನು ತಂದೆಯೊಂದಿಗೆ ಮಾಡುವುದು, ಕಾರ್ಮಿಕರು ತಮ್ಮ ಹಕ್ಕುಗಳನ್ನು ಚಲಾಯಿಸುವುದು, ಸರೋಜಾಳ ತಂದೆ ಗೋಪಾಲರಾಯರು ಉಗ್ರಪ್ಪನ ಮನೆಗೆ ಬಂದು ಮದುವೆ ಪ್ರಸ್ತಾಪವನ್ನು ಮಾಡಿ ಗಂಗಾಧರ ಮತ್ತು ಸರೋಜಾಳ ಮದುವೆಯನ್ನು ಮಾಡಿ ಮುಗಿಸುವುದು. 17ನೇ ದೃಶ್ಯದಲ್ಲಿ ಕಮಲೆ ಮದುವೆಯ ಪ್ರಸ್ತಾಪ, ಗಿರಿಜೆ ರಂಗದಾಸನ ಮನೆಯನ್ನ ಭೇಟಿ ಮಾಡುವುದು, ರಂಗದಾಸ ಮತ್ತು ಗಿರಿಜೆಯ ಒಡನಾಟವನ್ನ ನೋಡಿ ಜನರು ಮಾತನಾಡಿಕೊಳ್ಳುವುದು, ರಂಗದಾಸನ ಅಂತರಂಗದ ತಳಮಳ, ನೌಕರರ ಸಹಕಾರ ಸಂಘದ ಸ್ಥಾಪನೆ. 18ನೇ ದೃಶ್ಯದಲ್ಲಿ ಮೂಡಲಯ್ಯ ರಂಗದಾಸನನ್ನು ಕಂಡರೆ ಉರಿದು ಬೀಳುವುದು, ರಂಗದಾಸನಿಗೆ ತನ್ನ ಚೇಲಾಗಳಿಂದ ಒಡೆಸುವುದು, ಮತ್ತೊಮ್ಮೆ ಗಿರಿಜೆ ಮತ್ತು ರಂಗದಾಸನ ಭೇಟಿ ಅದೇ ಮುನೇಶ್ವರ ಗುಡಿಯ ಬಳಿಯಲ್ಲಿ ಹೊಂಗೆ ಮರದ ಕೆಳಗೆ ಮಾತುಕತೆ, ಇಬ್ಬರ ನಡುವೆ ಮದುವೆಯ ಪ್ರಸ್ತಾಪ ಹಾಗೂ ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವುದು. ಇದಿಷ್ಟು ಸಂಕ್ಷಿಪ್ತವಾಗಿ. ಹಾಗೂ ಈ 18 ದೃಶ್ಯಗಳ ಸಂಪೂರ್ಣ ಸ್ಟೋರಿಯನ್ನ ನನ್ನ ಚಾನೆಲ್ನಲ್ಲಿ ಹೋಗಿ ನೋಡಿ, ಅಥವಾ ವಿಡಿಯೋ ಕೆಳಗೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲ ವಿಡಿಯೋಗಳ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡಿ, ಅಥವಾ I card ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಪ್ರೀತಿ ವೀಕ್ಷಕರೇ, ಕಥೆಯನ್ನ ಸಂಪೂರ್ಣವಾಗಿ ಕೇಳಿಸ್ಕೊಳ್ತೀರಾ ಅಂತ ಅನ್ಕೋತೀನಿ. ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ಇದನ್ನ ತಲುಪಿಸ್ತೀರಾ, ಶೇರ್ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿರುತ್ತೆ ಒಂದು ಲೈಕ್ ಮಾಡಿ, ಜೊತೆಗೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಆ ಮೂಲಕ ನನ್ನ ಶ್ರಮಕ್ಕೆ ಸಾಸುವೆಯಷ್ಟಾದರೂ ಬೆಲೆಯನ್ನ ದೊರಕಿಸಿಕೊಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.